Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಬನ್ನಿ, ಇವಾಗ ನಾನು ಯಾವ ರಾಶಿ ಯಾವ ನಕ್ಷತ್ರದವರಿಗೆ ದೀರ್ಘಾಯುಷ್ಯ ಇದೆ ಅನ್ನೋದನ್ನು ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆ.
ದೀರ್ಘಕಾಲ ಬದುಕುವ ರಾಶಿ ನಕ್ಷತ್ರದವರು ಯಾರ್ಯಾರು, ಯಾವ ರಾಶಿ ನಕ್ಷತ್ರದವರು ದೀರ್ಘಕಾಲ ಬದುಕುತ್ತಾರೆ ಅಂದರೆ ಆಯುಷ್ಯ ತುಂಬ ಹೆಚ್ಚಿರುತ್ತೆ. ಲಾಂಗ್ ಟರ್ಮ್ ಏಯ್ಟಿ ಅಂದರೆ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ಐದು ವರ್ಷ, ನೂರ ಎಂಟು ವರ್ಷ, ನೂರ ಹತ್ತು ವರ್ಷ, ಆ ರೀತಿ ಆಯುಷ್ಯ ತುಂಬ ಹೆಚ್ಚಿರುತ್ತೆ. ಯಾವ ರಾಶಿ ನಕ್ಷತ್ರದವರಿಗೆ ಯಾವ ರಾಶಿ ನಕ್ಷತ್ರದವರು ದೀರ್ಘಕಾಲ ಬದುಕ್ತಾರೆ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಮ್ಮ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋಸ್ಗಳೆಲ್ಲ ರಾಶಿ ಭವಿಷ್ಯದ ಬಗ್ಗೆ ನಾನು ತುಂಬ ವಿಡಿಯೋಸ್ನ ನಿಮಗೆ ಶೇರ್ ಮಾಡಿದ್ದೀನಿ. ನೀವು ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ನೋಡಿ. ಜ್ಯೋತಿಷಿಗಳಾಗಿದ್ದರೆ ನಿಮಗೆ ನೀವೇ, ಡಾಕ್ಟರ್ಸ್ಗಳಾಗಿದ್ದರೆ ನಿಮಗೆ ನೀವೇ, ಮತ್ತು ಸೈಕಿಯಾಟಿಸ್ಟ್ಗಳಾಗಿದ್ದರೆ ಅರ್ಥ ಆಯಿತಾ? ಈಗ ದೀರ್ಘಕಾಲ ಬದುಕುವ ಆಯುಷ್ಯ ದೀರ್ಘಕಾಲ ಇರುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು, ಹೆಂಗೆ ಕಂಡುಹಿಡಿಯೋದು ಇದು ಜಾತಕದಲ್ಲಿ ಮೊದಲು ಅಂತಂದರೆ, ಈಗ ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನ, ಯಾವುದೇ ತಿಥಿ, ಯಾವುದೇ ಯೋಗಕರಣ ಪಾದ ಆಗಿರಲಿ, ಮತ್ತು ಶುಕ್ಲ ಪಕ್ಷದಲ್ಲಿನ ಹುಟ್ಟಿರಲಿ, ಕೃಷ್ಣ ಪಕ್ಷದಲ್ಲಿ ಹುಟ್ಟಿರಲಿ, ಯಾವುದೇ ನಿಮಗೆ ಪಂಚಮಹಾಪುರುಷ ಯೋಗ ಇರಲಿ, ಗಜಕೇಸರಿ ಯೋಗ ಇರಲಿ, ರಾಜಯೋಗ ಇರಲಿ, ಲಕ್ಷ್ಮಿ ಯೋಗ ಇರಲಿ, ಎಂಥದೇ ಯೋಗಗಳು ಒಂದು ಮುನ್ನೂರು ಯೋಗಗಳು ಇದ್ದಾವೆ. ಆ ಮುನ್ನೂರು ಯೋಗಗಳಲ್ಲಿ ಯಾವುದಾದರೂ ಒಂದು ಎರಡು ಯೋಗಗಳು ಇದ್ದರೂ ಅರ್ಥ ಆಯಿತು ಆಯಿತಾ? ಎಲ್ಲ ಗ್ರಹಗಳು ಉಚ್ಚವಾಗಿದ್ರೂ ಅರ್ಥ ಆಯಿತಾ? ಇಲ್ಲಿ ದೀರ್ಘಕಾಲ ಬದುಕಬೇಕಪ್ಪ ಅಂತಂದರೆ ಎಸ್ಪೆಷಲಿ ಯಾವುದೇ ಗ್ರಹದ ದಶಶಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರಬೇಕು. ಎರಡನೇ ಮನೆ ಬಂದು ಇಲ್ಲಿ ಊಟದ ಮನೆ, ರುಚಿಯಾದ ಊಟಗಳು ಬೇಕಲ್ವಾ? ಮೇನ್ ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಅದಕ್ಕೆ ಹೇಳ್ತಾರೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಾರೆ. ಎರಡನೇ ಮನೆ ಊಟದ ಮನೆ. ಜ್ಯೋತಿಷ್ಯದಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಎರಡನೇ ಮನೆ ಊಟದ ಮನೆ, ಐದನೇ ಮನೆ ಆರೋಗ್ಯದ ಮನೆ. ನೆಗೆಟಿವ್ ಐದನೇ ಮನೆ ಬೇರೆ ಬೇ ಇದೆ, ಬೇರೆ ಬೇರೆ ಇರತಕ್ಕದ್ದು ಸಾಕಷ್ಟು ಹೇಳಿದ್ದೀನಿ ವಿಡಿಯೋಗಳಲ್ಲಿ. ಐದನೇ ಮನೆ ಆರೋಗ್ಯ ಕೂಡ ಮನೆ, ಒಂಬತ್ತನೇ ಮನೆ ಆರೋಗ್ಯದ ಮನೆ, ಹನ್ನೊಂದನೇ ಮನೆ ಲಾಭದ ಮನೆ. ಮತ್ತು ಈ ಯಾರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ದೀರ್ಘಕಾಲ ಬದುಕ್ತಾರೆ, ಆಯುಷ್ಯ ಜಾಸ್ತಿ. ಒಂದು ಯಾವ ರಾಶಿ ನಕ್ಷತ್ರ ಏಕೈಕ ರಾಶಿ ನಕ್ಷತ್ರಪ್ಪ ಅಂತಂದರೆ ಅದು ತುಲಾರಾಶಿ ಸ್ವಾತಿ ನಕ್ಷತ್ರದವರು ಮತ್ತು ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದವರು. ನೂರಕ್ಕೆ ನೂರು ಪರ್ಸೆಂಟ್ ಮತ್ತು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಆಫ್ the people's, ಐದು ಪರ್ಸೆಂಟಿಂದ ಹತ್ತು percent of the peoples especially ಈ ತುಲಾರಾಶಿ ಸ್ವಾತಿ ನಕ್ಷತ್ರ ನೋಡಿ. ತುಲಾರಾಶಿ ಸ್ವಾತಿ ನಕ್ಷತ್ರದಲ್ಲಿ ಶಿವಕುಮಾರ್ ಸ್ವಾಮೀಜಿ ನೀವು ನೋಡೇ ಇರ್ತೀರ. ತುಮಕೂರು ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮೀಜಿಯವರು ತುಲಾರಾಶಿ ಸ್ವಾತಿ ನಕ್ಷತ್ರ ಇತ್ತು ಅವ್ರದ್ದು. ಇನ್ನೊಂದು ಎಕ್ಸಾಂಪಲ್ ಕೊಡೋದಾದರೆ ಈಗ ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ಅಂದರೆ ದೇವೇಗೌಡರು, ನಿಮಗೆಲ್ಲ ಗೊತ್ತೇ ಇದ್ದಾರೆ. ಎಕ್ಸಾಂಪಲ್ ಕೊಡೋದಾದರೆ ನೋಡಿ, ಇದು ಹೇಳಿರೋದು ಕೇವಲ ಎಕ್ಸಾಂಪಲ್ಗೆ. ಮತ್ತು ಈ ರೀತಿ ಒಂದು ಐದು ಪರ್ಸೆಂಟಿಂದ ಹತ್ತು percent of the peoples long ದೀರ್ಘಾಯುಷ್ಯ ಇರುತ್ತೆ. ಎಂಬತ್ತರಿಂದ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ಒಂದು, ನೂರ ಎರಡು, ನೂರ ಐದು ಈ ರೀತಿ ಬದುಕುವ ಸಾಧ್ಯತೆಗಳಿರುತ್ತೆ ನೋಡಿ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡುತ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರೆಲ್ಲ ಪವಾಡ ಮಾಡೋದಂತೂ ಖಂಡಿತವಾಗ್ಲೂ ಅಲ್ಲ. ಇದು ಎಲ್ಲ ಒಂದು ದಶಾಭುಕ್ತಿಗಳಲ್ಲಿ ನಿಮಗೆ ನಡೆಯುತ್ತೆ. ಎಲ್ಲ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದಿರಬೇಕು. ಈ ಮನೆಗಳಿದ್ದಾವೆ ಅಂತ ಅಷ್ಟು ಸಿಕ್ಕ ಸಿಕ್ಕಿದ್ದಲ್ಲಿ ತಿಂದ್ಬಿಟ್ಟು ಪಿಜ್ಜಾ, ಬರ್ಗರ್ಗಳು, ಬೇಕರಿಗಳದ್ದು ಮೈದಾ, ಇನ್ನೊಂದು ಮತ್ತೊಂದು ಸ್ವೀಟ್ಗಳು ಎಲ್ಲ ತಿಂದ್ಬಿಟ್ರೆ ಬೇಗ ಬೇಗ ಶುಗರ್, ಬಿ ಪಿ ಅಟ್ಯಾಕ್ ಆಗಿ, ಕೊಲೆಸ್ಟ್ರಾಲ್ ಫ್ಯಾಟ್ ಆಗಿ, ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅಂದ್ಬಿಡ್ತಾರೆ. ಕಿಡ್ನಿಗಳ ಪ್ರಾಬ್ಲಮ್, ಲಿವರ್ಸ್ ಪ್ರಾಬ್ಲಮ್ಗಳು ಇವೆಲ್ಲ ಬಂದು ಹೊರಟೋಗ್ಬಿಡ್ತಾರೆ. ಆಹಾರದಲ್ಲಿ ಲಿಮಿಟ್ ಇರಬೇಕು, ಒಳ್ಳೆ ಫೈಬರ್ ಕಂಟೆಂಟ್ ಇರಬೇಕು, ಮತ್ತು ಮಿತವಾಗಿ ಆಹಾರ ತಗೊಂಡು ಆಹಾರದಲ್ಲಿ ಪಥ್ಯ ಇರಬೇಕು. ಆಹಾರದಲ್ಲಿ ಒಳ್ಳೆ ಆಹಾರ ತಗೋಬೇಕು. ಜೊತೆಗೆ ಈ ಒಂದು ದಶಾ ಭುಕ್ತಿಗಳಲ್ಲಿ ಕಾಂಬಿನೇಷನ್ ಇದ್ದಾಗ ದೀರ್ಘಕಾಲ ಬದುಕುವ ಏಕೈಕ ರಾಶಿ ನಕ್ಷತ್ರದವರು ಯಾವ್ಯಾವಪ್ಪ ಅಂತಂದರೆ ಇದೇ ರಾಶಿ ನಕ್ಷತ್ರ. ವಿಡಿಯೋ ಇಷ್ಟ ಆದರೆ ಹೇಳಿದ್ನಲ್ಲ, ಮ ಮೊದಲನೇ ತುಲಾ ರಾಶಿ, ಸ್ವಾತಿ ನಕ್ಷತ್ರ, ಕುಂಭರಾಶಿ, ಉತ್ತರ ಭಾದ್ರ ನಕ್ಷತ್ರ. ಈ ರಾಶಿ ನಕ್ಷತ್ರದವರು ತುಂಬ ದೀರ್ಘಾಯುಷಿಗಳಾಗಿ ಬದುಕ್ತಾರೆ. ಅಂದರೆ ಹೇಳಿದಾಗೆ ಊಟದಲ್ಲಿ ಕಂಟ್ರೋಲ್ ಇರಬೇಕು, ಮತ್ತು ಡಯಾಬಿಟಿಸ್ಸು ಅವ್ಯಾವುದು ಬರಬಾರ್ದು ಅಂದರೆ ಸ್ವೀಟು, ಪಿಜ್ಜಾ, ಬರ್ಗರು, ಹೊರಗಡೆ ತಿಂಡಿಗಳನ್ನು ತಿನ್ನೋದನ್ನು ಬಿಡಬೇಕು. ಯಾರೇ ಆಗಲಿ ಬರೀ ಅದೆರಡೇ ರಾಶಿ ಅಂತಲ್ಲ, ಆ ಎರಡು ರಾಶಿಗಳಿಗೆ ದೀರ್ಘಾಯುಷ್ಯ ಇರುತ್ತೆ ಅಂತ ಹೇಳ್ಬೋದು. ಆದರೆ ಅದೇ ನಕ್ಷತ್ರ ನಾವು ಹೇಳಿದಾಗೆ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಎರಡನೇ ಮನೆಯಲ್ಲಿ ದಶಾಭುಕ್ತಿಗಳು ಚೆನ್ನಾಗಿದೆ, ಖಂಡಿತ ಅವರು ನೂರು ವರ್ಷ ಬದುಕೇ ಬದುಕ್ತಾರೆ. ಹಾಗಾಗಿ ಈ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಬೇರೆ ರಾಶಿಯವರು ಬದುಕೋದಿಲ್ವಾ ಅಂತ ಯಾರೂ ಕೇಳೋಕ್ಕೆ ಬರಬೇಡಿ. ಯಾಕಂದರೆ ಎಲ್ಲ ರಾಶಿಗೂ ಇಷ್ಟೇ ವರ್ಷ ಆಯಸ್ಸು ಅಂತ ದೇವರು ಕೊಟ್ಟಿರ್ತಾನೆ. ಹಾಗಾಗಿ ನಾವು ಆ ದೇವರು ಕೊಟ್ಟಿರೋ ಆಯಸ್ಸನ್ನು ಒಂದು ದಿವಸ ಹೆಚ್ಚಿಗೆ ಕೂಡ ಬದುಕೋಕ್ಕಾಗೋದಿಲ್ಲ. ನಾವೇನೇ ಕಂಟ್ರೋಲ್ ಮಾಡಿದ್ರು ಇವಾಗಿನ ಫುಡ್ ಅಂತೂ ತುಂಬಾ, ನಾವು ಇವಾಗಿನ ಫುಡ್ ಏನು ತಿನ್ ಇವಾಗಿನ ಫುಡ್ಡಲ್ಲಿ ಹೇಳಬೇಕು ಅಂದರೆ ತುಂಬ ಶಕ್ತಿ ಕೂಡ ಇಲ್ಲ, ಫೈಬರ್ ಕಂಟೆಂಟ್ ಕೂಡ ಜಾಸ್ತಿ ಇರೋದಿಲ್ಲ, ಯಾವುದೇ ರೀತಿ ಕ್ಯಾಲ್ಶಿಯಮ್ಸ್ ಕೂಡ ನಮಗೆ ಸಿಗೋದಿಲ್ಲ. ಹಾಗಾಗಿ ನಾವು ಹೆಚ್ಚಿಗೆ ನಾವು ಇವಾಗ ಮುದ್ದೆ ಚಪಾತಿ, ಇವಾಗ ಶುಗರ್ ಬಂದರೆ ಮುದ್ದೆ ಚಪಾತಿ ತಿನ್ನಬೇಕು ಅಂತ ಹೇಳ್ತಾರೆ. ಕೆಲವೊಮ್ಮೆ ಡಾಕ್ಟರ್ಸ್ ಹತ್ರ ಹೋದರೆ ಮುದ್ದೆ ತಿಂದರೂ ಕೂಡ ಶುಗರ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಅದು ನಮ್ಮ ಬಾಡಿ ಬಾಡಿ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಬರೀ ನಾವು ತಿನ್ನೋ ಫುಡ್ ಮೇಲೆ ನಮಗೆ ಕಾಯಿಲೆಗಳು ಬರೋದಿಲ್ಲ. ನಾವು ಸ್ವಲ್ಪ ಏಜ್ಗೆ ತಕ್ಕಂತೆ ಆಹಾರಗಳನ್ನು ಸೇವನೆ ಮಾಡೋದಾಗಿರ್ಬೋದು, ಮತ್ತು ವ್ಯಾಯಾಮ ಮಾಡೋದು, ಎಕ್ಸಸೈಸ್ ಮಾಡೋದು, ವಾಕ್ ಹೋಗೋದು, ಮತ್ತು ನೀರು ಕುಡಿಯೋದು, ಮತ್ತು ನಾರಿನಂಶ ಇರೋ ಫುಡ್ಡು, ತರಕಾರಿಗಳನ್ನು ನಾವು ಸೇವಿಸಬೇಕು. ಪ್ರತಿನಿತ್ಯ ಇಷ್ಟು ಅವರು ಎಂಟು ಅವರು ನಿದ್ದೆ ಮಾಡಬೇಕು. ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ ಸ್ನೇಹಿತರೆ. ಎಲ್ಲ ರಾಶಿಯವರು ಯಾರೇ ರಾಶಿಯವರಾಗಿದ್ದರೂ ಕೂಡ ನಾವು ಮೊದಲು ನಮ್ಮ ಫುಡ್ಡು ಏನು ತಿಂತೀವಿ ಅದನ್ನು ನಾವು ಕಂಟ್ರೋಲಾಗಿ ತಿನ್ನಬೇಕು. ಮತ್ತು ಲಿಮಿಟೇಷನ್ ಇರಬೇಕು. ಸುಮ್ಮನೆ ತಿಂತೀವಿ ಅಂದ್ಬಿಟ್ಟು ತಿಂತಾನೇ ಇರೋದಲ್ಲ. ಹೊರಗಡೆ ಹೋದಾಗ ನಾವು
ಪಿಜ್ಜಾ ಬರ್ಗರ್ ಅಂತೆ ಏನೇನೋ ತಿಂತಾನೇ ಇರ್ತೀವಿ. ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಫುಡ್ಡು ಮನೆ ಫುಡ್ಡನ್ನು ಆದಷ್ಟು ನಾವು ಸೇವನೆ ಮಾಡಬೇಕು. ಮನೆಯಲ್ಲಿ ತಾಜಾ ತರಕಾರಿಗಳು, ಹಣ್ಣುಗಳು ಎಲ್ಲ ತಂದು ನೀಟಾಗಿ ತೊಳೆದು ಅಡುಗೆನ ಮಾಡಿಕೊಂಡು ಮನೆಯಲ್ಲಿ ಊಟ ಮಾಡಿದಷ್ಟು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಇವಾಗಿನ ತರಕಾರಿಗಳು ಬೆಳೆಯೋದಕ್ಕೆ ಔಷಧಿಗಳನ್ನು ಯೂಸ್ ಮಾಡೇ ಮಾಡ್ತಾರೆ ಅಂತ ನೀವು ಹೇಳ್ಬೋದು. ಹೌದು, ಯಾವುದೇ ತರಕಾರಿ ಬೆಳಿಬೇಕು ಅಂದರೂ ಕೂಡ ಇವಾಗ ಪ್ರತಿಯೊಂದು ಔಷಧಿಗಳನ್ನು ಹೊಡೆದೇ ಹೊಡಿತಾರೆ, ಕಲರ್ಸ್ಗೋಸ್ಕರ ಹೊಡಿತಾರೆ, ಟೇಸ್ಟ್ಗೋಸ್ಕರ ಹೊಡಿತಾರೆ. ಹಾಗಾಗಿ ಆದಷ್ಟು ನಮಗೆ ಎಷ್ಟು ನಮಗೆ ತಿಳಿದಿರುತ್ತೋ ಅಷ್ಟರ ಮಟ್ಟಿಗೆ ನಾವು ಕಂಟ್ರೋಲನ್ನು ಮಾಡಿಕೊಂಡು ಮನೆಯ ಆಹಾರವನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ಆರೋಗ್ಯ ಕೂಡ ನಾವು ಚೆನ್ನಾಗಿರುತ್ತೆ. ಮಿನಿಮಮ್ ಅಂದರೂ ನೂರು ವರ್ಷ ಬೇಡ, ಒಂದು ಏಯ್ಟಿ ಇಯರ್ಸ್ ಆದರೂ ಬದುಕ್ಬೋದು. ಹಾಗಾಗಿ ಈ ಕುಂಭರಾಶಿಯವರು ಮತ್ತು ತುಲಾರಾಶಿಯವರು ಅಷ್ಟೇ ಆಯುಷ್ಯ ಜಾಸ್ತಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದು ಜ್ಯೋತಿಷ್ಯದ ಪ್ರಕಾರ ನಾನು ಹೇಳಿರೋದಷ್ಟೇ. ಎಲ್ಲ ರಾಶಿಯವರು ಕೂಡ ತಮ್ಮ ಆರೋಗ್ಯನ ತಾವು ಕಾಪಾಡ್ಕೊಂಡು ಬಂದರೆ ನೂರು ವರ್ಷ ಖಂಡಿತ ಬದುಕ್ಬೋದು. ಮತ್ತು ನಾವು ಏನು ಮಾಡಬೇಕು ಅಂದರೆ ಡೈಲಿ ಮಾರ್ನಿಂಗ್ ನಾವು ರೊಟೀನ್ ಮಾಡ್ಕೊಂಬಿಡ್ಬೇಕು. ಬೆಳಗ್ಗೆ ಸಂಜೆ ವಾಕ್ ಮಾಡೋದಾಗಿರ್ಬೋದು, ಮತ್ತು ನೀರನ್ನು ತುಂಬ ಚೆನ್ನಾಗಿ ನೀರನ್ನು ನಾವು ಕುಡಿಬೇಕಾಗುತ್ತೆ. ಮತ್ತು ಫುಡ್ಡನ್ನು ಹೇಳ್ದಾಗೆ ಆಹಾರ, ತರಕಾರಿಗಳು ಮತ್ತು ಹಣ್ಣುಗಳನ್ನು ತುಂಬ ಚೆನ್ನಾಗಿ ಸೇವನೆ ಮಾಡಬೇಕು. ಮತ್ತು ಡೈಲಿ ಒಂದು ಟೈಮು ನಾವು ರೈಸನ್ನು ತಿನ್ನಬೇಕು. ಮತ್ತು ಮುದ್ದೆ ಚಪಾತಿನ ಕಂಪಲ್ಸರಿ ತಿಂತಾ ಬರಬೇಕು. ಚಪಾತಿ ರೊಟ್ಟಿ ಆಗಿರ್ಬೋದು, ಕೆಲವರು ಜೋಳದ ರೊಟ್ಟಿ ತಿಂತಾರೆ, ಅಕ್ಕಿ ರೊಟ್ಟಿ ತಿಂತಾರೆ. ಹಾಗಾಗಿ ನಮ್ಮ ಮನೆಗಳಲ್ಲಿ ನಾವು ಏನನ್ನು ಮಾಡ್ತೀವೋ ಅದನ್ನು ನಾವು ತಿನ್ನಬೇಕು. ಸೊಪ್ಪು ತರಕಾರಿ ಪಲ್ಯಗಳನ್ನು ತಿಂದಷ್ಟು ನಾವು ಆರೋಗ್ಯನ ಕಾಪಾಡ್ಕೋಬೋದು. ಹಾಗಾಗಿ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮೊದಲಿಗೆ. ಮನೆಯಲ್ಲಾಗಿರ್ಬೋದು, ಮನೆ ಹೊರಗಡೆ ಆಗಿರಬೇಕು, ನಾವು ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಮತ್ತು ನಾವು ಊಟ ತಿಂಡಿ ಮಾಡುವಾಗ ಪ್ರತಿ ಸರಿನೂ ನಾವು ಕೈಯನ್ನು ತುಂಬ ಚೆನ್ನಾಗಿ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಹಾಗಾಗಿ ನಾವು ಚಮ್ ತುಂಬ ನೀಟಾಗಿ ತೊಳ್ಕೊಂಡು ಊಟನ ಮಾಡಬೇಕು. ಮತ್ತು ನಾವು ಊಟ ಮಾಡಿದ ತಕ್ಷಣ ರಾತ್ರಿ ಹಾಗೆ ಮಲಗಬಾರ್ದು. ಒನ್ ಅವರ್ ಆದರೂ ನಾವು ರೇ ಕೂತ್ಕೋಬೇಕು, ವಾಕ್ ಮಾಡಬೇಕು. ಊಟ ಮಾಡಿದ ತಕ್ಷಣ ಮಲಗೋಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಮಲಗೋಕೆ ಹೋಗಬೇಡಿ. ಅದು ಆಹಾರ ಜೀರ್ಣ ಆಗೋದಿಲ್ಲ. ಹಾಗಾಗಿ ತುಂಬ ಪ್ರಾಬ್ಲಮ್ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಊಟ ಮಾಡಿದ ತಕ್ಷಣ ಒನ್ ಅವರ್ ಆದರೂ ನೀವು ಕಂಪಲ್ಸರಿ ವಾಕ್ ಮಾಡಿ. ಮತ್ತು ನೈಟು ಮಲಗೋಕ್ಕೂ ಮುಂಚೆ ಒಂದು ಲೋಟ ಹಾಲನ್ನು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಮೊಟ್ಟೆ ಸೇವನೆ ಮಾಡೋದಾಗಿರ್ಬೋದು. ಹಾಗಾಗಿ ಮೊಟ್ಟೆ, ಹಾಲು ಮತ್ತು ಫಿಶ್ಶು ಇದನ್ನು ಕೂಡ ನಾವು ಚೆನ್ನಾಗಿ ತಿನ್ನಬೇಕು, ತುಂಬಾ ಒಳ್ಳೆಯದು. ಮಟನ್ನು ತಿಂದರೆ ಕೊಲೆಸ್ಟ್ರಾಲ್ ಬರುತ್ತೆ ಮತ್ತು ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಮಟನನ್ನು ಸ್ವಲ್ಪ ಕಂಟ್ರೋಲಾಗಿ ಯೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಯಾವ್ಯಾವ ರಾಶಿ ಬಗ್ಗೆ, ಹೇ ಅಂದರೆ ಯಾವ ರಾಶಿಗಳು ದೀರ್ಘಾಯುಷ್ಯ ಆಗಿರ್ತಾರೆ ಮತ್ತು ನಾವೆಲ್ಲ ಯಾವ ರೀತಿ ದೀರ್ಘಾಯುಷ್ಯ ಆಗಬೇಕು, ಎಂಬತ್ತರಿಂದ ತೊಂಬತ್ತು ವರ್ಷನಾದರೂ ಬದುಕ್ಬೋದು. ನಮ್ಮ ಆಹಾರ ಶೈಲಿಯನ್ನು ಸ್ವಲ್ಪನಾದರೂ ಚೇಂಜ್ ಮಾಡಿಕೊಟ್ರೆ ನಾವು ಆರಾಮ್ಸೆ ಬದುಕ್ಬೋದು. ಓಕೆ ಸ್ನೇಹಿತರೆ, ನನಗೆ ತಿಳಿದಿರೋ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಇವತ್ತು ಶ್ರಾವಣದ ಶುಕ್ರವಾರ, ಹಾಗಾಗಿ ಮಹಾಲಕ್ಷ್ಮಿಯನ್ನು ನೆನೆಯೋಣ. ಮಹಾಲಕ್ಷ್ಮಿ ಇದ್ದರೆ ಮನೆಯಲ್ಲಿ ಎಲ್ಲರಿಗೂ ಎಲ್ಲ ರೀತಿ ತೊಂದರೆಗಳು ನಿವಾರಣೆಯನ್ನು ಮಾಡ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಮಹಾಲಕ್ಷ್ಮಿ ಮನೇಲಿ ಇರಬೇಕು. ಯಾವಾಗ್ಲೂ ಮಹಾಲಕ್ಷ್ಮಿ ಬರೋ ದಾರಿನ ನಾವು ಹುಡುಕ್ಬೇಕು. ಹಾಗಾಗಿ ಶುಕ್ರವಾರ ಪೂಜೆಯನ್ನು ಮಾಡ್ಕೊಳ್ಳಿ. ಎಲ್ಲರೂ ಮನೆಗೂ ಮಹಾಲಕ್ಷ್ಮಿ ಬರಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ.
ಇನ್ನೊಂದು ಏನಂದರೆ, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರು ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತು ನನ್ನ ಚಾನಲಲ್ಲಿ ಪ್ರತಿನಿತ್ಯ ನಾನು ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಹಬ್ಬ ಹರಿದಿನಗಳಲ್ಲಿ ಯಾವ ರೀತಿ ಪೂಜೆಗಳನ್ನು ಮಾಡಬೇಕು, ಯಾವ ಯಾವ ಹಬ್ಬಗಳಲ್ಲಿ ಯಾವ ಪೂಜೆ ಮಾಡಬೇಕು, ಯಾವ ಪೂಜೆ ಮಾಡೋದು ಶ್ರೇಷ್ಠ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯನ್ನು ಹೇಳ್ತಾ ಇದ್ದೀನಿ. ಮತ್ತು ಉತ್ತಮ ರಾಶಿ ಭವಿಷ್ಯ ಉತ್ತಮ ಮಾಹಿತಿಯೊಂದಿಗೆ ಬರ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Okay, bye, take care, bye all friends. ಮತ್ತೆ ಸಿಗೋಣ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye all, take care.